ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನೋಡಿ, ಬೆಳಗ್ಗೆ ಬೆಳಗ್ಗೆನೇ ನಾನು ಗಾರ್ಡನಿಂಗ್ ಬಂದಿದ್ದೀನಿ. ಇಲ್ಲಿ ಒಂದಿಷ್ಟು ಪಾಟ್ಗಳನ್ನೆಲ್ಲ ನಾನು ಖಾಲಿ ಮಾಡಿದೆ. ಈ ಕವರಲ್ಲಿ, ಈ ಗ್ರೋ ಬ್ಯಾಗಲ್ಲಿರೋ ಮಣ್ಣನ್ನು ಅಥವಾ ಗಿಡಗಳು ಯಾವ್ಯಾವ ಹಾಳಾಗಿದೆ ಅದೆಲ್ಲನೂ ತೆಗೆದುಬಿಟ್ಟು ಒಂದಿಷ್ಟು ಪಾಟ್ಗಳಲ್ಲಿರೋದನ್ನು ತೆಗೆದು ಇಲ್ಲಿ ಹಾಕಿದ್ದೀನಿ. ಇದನ್ನು ಮಿನಿಮಮ್ ಆಗಿ ಎರಡು ದಿನನಾದರೂ ನಾನು ಇದನ್ನು ಬಿಸಿಲಿಗೆ ಇಡ್ತೀನಿ. ಬಿಸಿಲಿಗಿಡದೆ ಮಣ್ಣನ್ನು ರಿಯೂಸ್ ಮಾಡ್ಕೋಬಾರ್ದು, ಯಾಕಂದರೆ ಇದರಲ್ಲಿ ಏನಾದರೂ ಫಂಗಸ್ ಏನಾದ್ರು ಇದ್ದರೆ ಹೊರಟೋಗುತ್ತೆ ಬಿಸಿಲಿಗೆ ಹಾಕಿದಾಗ. ಮಣ್ಣನ್ನು ರೀಯೂಸ್ ಮಾಡ್ಕೊಳಕ್ಕೂ ಕೂಡ ಅನುಕೂಲ ಆಗುತ್ತೆ. ಅದಕ್ಕೋಸ್ಕರ ನಾನು ಇದನ್ನು ಮಣ್ಣಿಗೆ ಹಾ ಇದು ಬಿಸಿಲಿಗೆ ಹಾಕ್ತಾಯಿದ್ದೀನಿ. ಹಾಗೆ ಇಲ್ಲಿ ಒಂದಿಷ್ಟು ಪಾಟೆಲ್ಲ ಇತ್ತು, ನಾನಲ್ಲಿ ತೋರಿಸಿದ್ದೆ ನಿಮಗೆ. ಮಾರ್ನಿಂಗ್ ಗ್ಲೋರಿ ಅದೆಲ್ಲ ಹಾಕಿದ್ದೆ, ಅದನ್ನು ಕೂಡ ನೋಡಿ ಎಲ್ಲ ತೆಗ್ದಿದ್ದೀನಿ. ಇದು ಎಲ್ಲ ಹಾಳಾಗಿದೆ, ಇದನ್ನು ಬಿಸಾಕೋದಿದು ಈಗ. ಹಾಗೆ ಇದರಲ್ಲಿ ನಾನು ಸಣ್ಣ ಹಾಗಲಕಾಯಿ ಹಾಕಿದ್ದೆ, ಆ ಹಾಗಲಕಾಯಿ ಬಳ್ಳಿನ ಕಟ್ ಮಾಡಿ ತೆಗ್ದಿದ್ದೀನಿ. ಬೀಜ ಹಾಕಿದ್ದೀನಿ ನಾನು, ಅದು ಬಂದಾಗ ನಾನು ನಿಮಗೆ ತೋರಿಸ್ತೀನಿ. ಇದಿಷ್ಟು ಒಣಗಲಿ. ಹಾಗೆ ನಾನು ಗಿಡಗಳನ್ನ ನೋಡಿ ಈ ರೀತಿ ತೆಗ್ದಿದ್ದೀನಿ. ಇದೆಲ್ಲನೂ ಜೋಡಿಸ್ಬಿಟ್ಟು ಒಂದು ಕವರಲ್ಲಿ ಹಾಕಿ ಗೊಬ್ಬರ ಮಾಡ್ಕೋತೀನಿ ನಾನು. ಇದನ್ನು ಬಿಸಾಕಲ್ಲ. ಆದರೆ ಏನಂದರೆ ಗಿಡಗಳೇನಾದರೂ ಇನ್ಫೆಕ್ಟ್ ಆಗಿದ್ದರೆ, ಫಂಗಸ್ ಏನಾದ್ರು ಬಂದಿದ್ದರೆ, ಮಿಲಿಬಗ್ಸ್ ಇದ್ದರೆ ಆ ಥರದ್ದನ್ನು ನಾನು ಕಂಪೋಸ್ಟಿಗೆ ಇಟ್ಕೊಳಲ್ಲ, ಅದನ್ನು ಬಿಸಾಕ್ಬಿಡ್ತೀನಿ ಕಸಕ್ಕೆ. ನೋಡಿ, ಇಲ್ಲಿ ಒಂದಿಷ್ಟು ನಾನು ಮಣ್ಣನ್ನು ತೆಗ್ದಾಕಿದ್ದೀನಿ, ಈ ಪುಟ್ಟಿ ಎಲ್ಲ ಖಾಲಿ ಮಾಡಿದ್ದೀನಿ. ಇದನ್ನು ಕೂಡ ಅಷ್ಟೇ, ನಾವು ಬಿಸಿಲಿಗೆ ಇಡ್ತೀನಿ ನಾನು. ಬಿಸಿಲಿಗಿಟ್ಟು ಅದರಲ್ಲಿ ಏನಾದರೂ ಫಂಗಸ್ ಇದ್ದರೆ ಅದು ಕೂಡ ಹೊರಟೋಗುತ್ತೆ ಅಂತ ತೊಳೆಯೋಕ್ಕೆ ಸಾಧ್ಯ ಆದರೆ ತೊಳಿತೀನಿ. ಹಾಗೆ ಇಲ್ಲಿ ನೋಡಿ, ನಾನು ಆ್ಯಕ್ಚುಲಿ ಈ ಪಾಟಲ್ಲಿ ಕಂಪೋಸ್ಟ್ ಮಾಡಿ ಇಟ್ಟಿದ್ದೆ ಒಂದು ಎರಡು ತಿಂಗಳ ಹಿಂದೆ. ಇದು ನೋಡಿ ಚೆನ್ನಾಗಿ ಕಂಪೋಸ್ಟ್ ಆಗಿದೆ ಫ್ರೆಂಡ್ಸ್. ಇದು ತುಂಬ ಚೆನ್ನಾಗಾಗಿದೆ, ಎರಡು ತಿಂಗಳ ಮೇಲೆ ಆಯಿತು ಅಂದ್ಕೊತೀನಿ. ಆದರೆ ಏನಂದರೆ ಈ ರೀತಿ ಗಾರ್ಡನಲ್ಲಿ ಕಡ್ಡಿ ಎಲ್ಲ ಇರುತ್ತಲ್ಲ, ಅದನ್ನು ಕೂಡ ಹಾಕಿದ್ದೆ. ಇದು ನೋಡಿ ಈಗ ಕೊಳಿತಾ ಇತ್ತು, ಈಗ ಇದನ್ನು ಇದು ಇಷ್ಟು ಉಳ್ಕೊಂಡಿದೆ. ಅದನ್ನು ಕೂಡ ನಾನು ಮತ್ತೆ ಕಂಪೋಸ್ಟ್ಗೆ ರೆಡಿ ಮಾಡ್ಕೋತೀನಿ ಅದನ್ನು. ಹಾಗೆ ಇದಿಷ್ಟು ಎಲೆಗಳೆಲ್ಲ ಉದುರಿದೆ, ಅದನ್ನು ಕೂಡ ನಾನು ತೆಗಿತೀನಿ. ನಿಮಗೆ ಅನಿಸ್ಬೋದು ಇಷ್ಟು ಗಲೀಜಾಗಿದೆ ಇದನ್ನು ತೋರಿಸ್ತಿದ್ದಾರೆ, ಗಾರ್ಡನ್ ಗಲೀಜಿದೆ ಅಂತ ಅಂದ್ಕೋಬೇಡಿ. ಯಾಕೆ ಅಂದರೆ ನಾವು ವಿಡಿಯೋ ಮಾಡಬೇಕಾದ್ರೆ ತುಂಬ ಚೆನ್ನಾಗಿ ಕಾಣುತ್ತೆ, ಬಟ್ ಅದರಲ್ಲಿ ಎಫರ್ಟ್ ಏನಿದೆಯಲ್ಲ ಅದು ಯಾರಿಗೂ ಕಾಣಲ್ಲ. ಆಮೇಲೆ ಕೆಲವೊಬ್ಬರಿಗೆ ಗಾರ್ಡನಿಂಗ್ ಸ್ಟಾರ್ಟ್ ಮಾಡಬೇಕು ಅಂತ ಇಷ್ಟಪಟ್ಟು ಮಾಡ್ತಾರೆ ನಮ್ಮ ವಿಡಿಯೋಗಳನ್ನೆಲ್ಲ ನೋಡಿಬಿಟ್ಟು, ಆಮೇಲೆ ಈ ರೀತಿ ಎಲ್ಲ ಆದಾಗ ಹಿಂದಕ್ಕೆ ಸರ್ಕೊಂಬಿಡ್ತಾರೆ. ಅದನ್ನು ಮಾಡೋಕ್ಕೆ ಹೋಗಬೇಡಿ. ನೋಡಿ, ಈ ವೇಸ್ಟ್ ಕೂಡ ನಮ್ಮ ಗಾರ್ಡನರ್ಗೆ ಇದು ಕಂಪೋಸ್ಟ್ ಆಗಿ ಬರುತ್ತೆ. ಇದು ಫ್ರೀಯಾಗಿ ಬರುವಂಥ ಒಂದು ಗಾರ್ಡನಿಗೆ ವಸ್ತು ಅಂತಲೇ ಹೇಳ್ಬೋದು. ಇದನ್ನೆಲ್ಲ ಕ್ಲೀನ್ ಮಾಡ್ತೀನಿ ನಾನು, ಯಾಕಂದರೆ ಹತ್ರ ಹತ್ರ ಒಂದು ತಿಂಗಳ ಮೇಲೆ ಆಯಿತು ನಾನು ಗಾರ್ಡನಿಗೆ ಬಂದು, ಹಂಗಾಗಿ ಇಷ್ಟೊಂದು ಗಲೀಜಾಗಿದೆ. ಬಟ್ ಇದು ಎಲ್ಲನೂ ಗಾರ್ಡನ್ಗೆ ಹೆಲ್ಪ್ಫುಲ್ ಅಂತ ನಾನು ಹೇಳ್ತೀನಿ. ಹಾಗೆ ನೋಡಿ, ಇದು ಆ್ಯಕ್ಚುಲಿ ನಿನ್ನೆ ವಿಡಿಯೋದಲ್ಲಿ ಕೆಲಾಡಿಯಮ್ ಅಂತ ಹೇಳಿದೆ ಫ್ರೆಂಡ್ಸ್ ನಾನು. ಇದು ಕೆಲಾಡಿಯಮ್ ಅಲ್ಲ, ಇದು ಇದು ಏನಂದರೆ ಕ್ಯಾಲೆಂಡುಲಾ, ಕ್ಯಾಲೆಂಡುಲಾ ಫ್ಲವರ್ ಇದು. ನಾನು ಲಾಸ್ಟು ವಿಡಿಯೋಗಳಲ್ಲಿ ತೋರಿಸಿದ್ದೀನಿ ಅನ್ಕೊತೀನಿ. ಇದು ಹಳದಿ ಕಲರ್ ಹೂ ಬಿಡ್ತಿತ್ತು. ಇದ್ರದ್ದು ಬೀಜ ಆಗಿದ್ದಾವೆ, ಈ ರೀತಿ ಇರುತ್ತೆ ಇದ್ರ ಬೀಜ ನೋಡಿ. ಇದ್ರದ್ದೊಂದು ಸಪ್ರೇಟ್ ವಿಡಿಯೋ ಮಾಡಿ ಹಾಕ್ತೀನಿ ನಾನು. ಈಗ ಸೀಸನ್ ಮುಗ್ದಿದೆ, ಬಟ್ ಗಿಡ ನಿಮ್ಮ ಹತ್ರ ಇದ್ದರೆ ಅದನ್ನು ನೀವು ಜೂನ್ ತನಕ ಕಾಪಾಡಿಕೊಂಡ್ರೆ ಮತ್ತೆ ಇದರಲ್ಲಿ ಹೂಗಳು ಶುರು ಆಗುತ್ತೆ. ನಾನು ಇದೆಲ್ಲ ಸೀಡ್ಸನ್ನು ನಾನು ತೆಗ್ದಿಟ್ಕೊತೀನಿ. ಈಗ ನಾನು ಸೀಡ್ಸಿಂದನೇ ಬೆಳೆದಿರುವಂಥದ್ದು ಈ ಗಿಡನ ನಾನು. ಹಾಗೆ ಇದರಲ್ಲಿ ಇದು ಪಾಲಕ್ ಸೊಪ್ಪಿದು, ಇದರಲ್ಲೇ ಪಾಲಕ್ ಸೊಪ್ಪು ಬೆಳ್ಕೊಂಡಿದೆ ಇದು. ಇದಿಷ್ಟು ಸೀಡ್ಸ್ ಆಗಿದೆ ನೋಡಿ, ಇದಿಷ್ಟು ಸೀಡ್ಸ್ ಆಗಿದೆ. ಇದು ಎಲ್ಲನೂ ಎತ್ತಿಟ್ಕೊತೀನಿ, ನೆಕ್ಸ್ಟ್ ಟೈಮ್ ಬರುತ್ತೆ ಇದು. ಹಂಗಾಗಿ ಹಾಗೆ ನಾನು ಈ ಪಾಟ್ಗಳಲ್ಲಿ ಕಸ ಏನು ಬೆಳ್ಕೊಂಡಿತ್ತಲ್ಲ ಅದು ಎಲ್ಲನೂ ತೆಗ್ದಿದ್ದೀನಿ. ಒಂದಿಷ್ಟು ಸಸಿಗಳನ್ನ ಬಿಟ್ಕೊಂಡಿದ್ದೀನಿ. ಇದು ನೋಡಿ ಕಾಸ್ಮೋಸು, ಆಮೇಲೆ ವಿಂಕ, ಇದು ಕಾಕ್ಸ್ಕೋಂಬು, ಇದು ಎಲ್ಲನೂ ಹಾಗೆ ಬಿಟ್ಟಿದ್ದೀನಿ ನಾನು. ಯಾಕೆ ಅಂದರೆ ಎಲ್ಲನೂ ತೆಗಿಯಲ್ಲ ನಾನು, ಸಣ್ಣ ಸಣ್ಣ ಸಸಿಗಳೇನು ಹುಟ್ಕೊಂಡಿದೆ ಅದನ್ನು ಹಾಗೆ ಬಿಡ್ತೀನಿ. ನೋಡಿ ಇದರಲ್ಲೂ ವಿಂಕ ಇದೆ. ಈಗ ಸೀಸನ್ ಇರೋದ್ರಿಂದ ತುಂಬ ಚೆನ್ನಾಗಿ ಹೂಗಳು ಬೀಳುತ್ತೆ, ಅದನ್ನು ನಾನು ತೆಗಿತಾ ಇಲ್ಲ. ಆಮೇಲೆ ಇದು ಶಂಖಪುಷ್ಪ ಡಬಲ್ ಪೆಟಲಿಂದು, ಇದನ್ನು ನಾನು ಕಟ್ಟಿಂಗ್ ಮಾಡಿ ಮೇಲೆ ಕಟ್ ಮಾಡಿದ್ದೀನಿ. ನಾನು ಬುಷಿಯಾಗಿ ಬೆಳೆಸ್ತೀನಿ, ಬಳ್ಳಿ ಥರ ಬೆಳೆಸಲ್ಲ ಇದನ್ನು. ಹಾಗಾಗಿ ನಾನು ಕಟ್ ಮಾಡಿ ಇಟ್ಟಿದ್ದೀನಿ. ಇದರಲ್ಲಿ ಈಗ ಹೂ ಚೆನ್ನಾಗಿ ಬೀಳುತ್ತೆ. ಇಲ್ಲಿ ನೋಡಿ ಹೂ ಬಿಟ್ಟಿದ್ದಾವೆ. ಹಾಗೆ ಇದರಲ್ಲಿ ಇದು ಮದರ್ ಆಫ್ ತೌಸಂಡ್ಸ್ ಅಂತ ಹೇಳ್ತಾರೆ ಪ್ಲ್ಯಾಂಟು. ಇದರದ್ದು ಸಸಿ ಎಲ್ಲ ಇಟ್ಟು ಹಾಗೆ ಇಟ್ಟಿದ್ದೀನಿ, ಇದನ್ನು ತೆಗ್ದಿಲ್ಲ ನಾನು. ಕಸ ಮಾತ್ರ ನಾನು ತೆಗೆದು ಬಿಸಾಕಿದ್ದೀನಿ, ಉಳಿದಿದ್ದೆಲ್ಲ ನಾನು ಹಾಗೆ ಬಿಟ್ಟಿದ್ದೀನಿ. ಈ ಥರ ಏನಾದ್ರು ಹೂ ಬಾಡೋದ್ಮೇಲೆ ಹಾಗೆ ಇರಬಾರ್ದು, ಇವನ್ನು ಕೂಡ ನಾನು ತೆಗ್ದುಬಿಡ್ತೀನಿ ಹೆಚ್ಚಾಗಿ. ಹಾಗೆ ಈ ಕರಿಬೇವು ಸೊಪ್ಪಲ್ಲೂ ಕೂಡ ಅಷ್ಟೇ ತುಂಬ ಕಸ ಎಲ್ಲ ಬೆಳ್ಕೊಂಡಿತ್ತು, ಅದನ್ನು ಕೂಡ ನಾನು ತೆಗ್ದಿದ್ದೀನಿ. ಎಲ್ಲ ಪಾಟ್ಗಳನ್ನು ಆದಷ್ಟು ನಾನು ಕ್ಲೀನ್ ಮಾಡಿದ್ದೀನಿ. ಕೆಲವೊಂದು ಸಸಿಗಳನ್ನ ನಾನು ಇಟ್ಟಿದ್ದೀನಿ, ಯಾಕೆಂದರೆ ಪೂರ್ತಿಯಾಗಿ ತೆಗೆದ್ಬಿಟ್ರೆ ಗಾರ್ಡನ್ ಚೆನ್ನಾಗಿ ಅನಿಸಲ್ಲ. ಹಾಗಾಗಿ ಇದು ಎಲ್ಲನೂ ಜೋಡಿಸಿ ಆದಮೇಲೆ ನಾನು ನಿಮಗೆ ನನ್ನ ಗಾರ್ಡನ್ ಯಾವ ರೀತಿಯಾಗಿ ಕಾಣುತ್ತೆ ಅಂತ ತೋರಿಸ್ತೀನಿ, ಎಲ್ಲ ಕ್ಲೀನ್ ಮಾಡಿಬಿಟ್ಟು.
ಸೇವಂತಿಗೆ ಹೂವಿನ ಗಿಡಗಳದ್ದು ಅಷ್ಟೇ ನಾನು ಕಟಿಂಗ್ಸ್ ಎಲ್ಲ ಮಾಡಿದ್ದೀನಿ ನಾನು. ಆಮೇಲೆ ಇದರಲ್ಲಿ ಕಸ ಏನಿದೆಯೋ ಅದನ್ನು ಕೂಡ ನಾನು ತೆಗ್ದಿದ್ದೀನಿ. ಒಣಗಿರೋ ಹೂವುಗಳೇನಾದ್ರು ಇದ್ದರೆ ಗಿಡ ಬೇಗ ಹಾಳಾಗಿಬಿಡುತ್ತೆ. ನೋಡಿ, ಇಲ್ಲೆಲ್ಲ ಬಿಸಾಕಿದ್ದೀನಿ. ಹಾಗೆ ನಾನು ಒಂದಿಷ್ಟು ಒಂದು ಪಿಂಕ್ ಕಲರ್ ಸೇವಂತಿಗೆ ಇತ್ತಲ್ಲ ನನ್ನ ಹತ್ರ, ಅದು ಎಲ್ಲ ಹೂವು ಆಗಿ ಬಾಡೋಗಿ ಒಂಥರ ಒಣಗೋದಂಗಾಗಿತ್ತು. ಅದಕ್ಕೆ ಅದನ್ನು ಪೂರ್ತಿಯಾಗಿ ನಾನು ಕಟ್ ಮಾಡಿ ತೆಗ್ದಿದ್ದೀನಿ. ಒಂದು ಸೈಡು ನಾನು ಎಲ್ಲನೂ ಕ್ಲೀನಾಗಿ ಮಾಡ್ಕೊಂಡು ಬಂದಿದ್ದೀನಿ. ಇನ್ನೂ ಒಂದು ಸ್ವಲ್ಪ ಮಾಡ್ಕೊಳೋದು ಬಾಕಿ ಇದೆ. ಸ್ವಲ್ಪ ನಿಧಾನವಾಗಿ ನಾನು ಮಾಡ್ಕೊತೀನಿ ಇದನ್ನೆಲ್ಲನೂ. ಇನ್ನು ಈ ಲೈನ್ ಒಂದು ಬಾಕಿ ಇದೆ, ಅದನ್ನು ಮಾಡಿಬಿಟ್ಟು ನಿಮಗೆ ನೆಕ್ಸ್ಟು ವಿಡಿಯೋ ನಾನು ತೋರಿಸ್ತೀನಿ ಕ್ಲೀನ್ ಮಾಡಿರೋದನ್ನು. ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ ಫ್ರೆಂಡ್ಸ್. ಇನ್ನೂ ತನಕ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ ಅಂತ ಹೇಳ್ತೀನಿ ನಾನು. Thank you.